Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹಿರಣ್ಯಕೇಶಿ ನದಿಗೆ ನೆರೆ ಹಾವಳಿ ಹಿನ್ನೆಲೆಯಲ್ಲಿ ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಇವರು ಇಂದು ಸಂಕೇಶ್ವರ ನಗರಕ್ಕೆ ಆಗಮಿಸಿ ಕಾಳಜಿ ಕೇಂದ್ರಕ್ಕೆ ಮತ್ತು ನೆರೆ ಹಾವಳಿ ಇದ್ದಂಥ ಸ್ಥಳಗಳಿಗೆ ಭೇಟಿ ನೀಡಿದರು. ಮೊದಲಿಗೆ ಸಂಕೇಶ್ವರ ನಗರಕ್ಕೆ ಆಗಮಿಸಿ ಸಂಕೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮುಡ್ಸಿ ಇವರ ಮನೆಗೆ ಭೇಟಿ ನೀಡಿ, ತದನಂತರ ಉರ್ದು ಸರ್ಕಾರಿ ಶಾಲೆಯಲ್ಲಿರುವಂಥ ಕಾಳಜಿ ಕೇಂದ್ರಕ್ಕೆ ಹೋಗಿ ಅಲ್ಲಿ ಸಂತ್ರಸ್ತ ಕುಟುಂಬಗಳ ಸದಸ್ಯರೊಂದಿಗೆ ಭೇಟಿ ನೀಡಿ ಕ್ಷೇಮ ಯೋಗಕ್ಷೇಮ ಬಗ್ಗೆ ಚರ್ಚಿಸಿದರು ಮತ್ತು ವ್ಯವಸ್ಥೆ ಬಗ್ಗೆ ಕೂಡ ಅವರು ವಿಚಾರಿಸಿದರು. ತದನಂತರ ನದಿ ಓಣಿ ಲಕ್ಷ್ಮೀ ಗುಡಿ ಹತ್ತಿರ, ತದನಂತರ ಮಠಗಲ್ಲಿ, ಶಂಕರಲಿಂಗ ಕಾರ್ಯಾಲಯ, ಹೀಗೆ ಅವರು ನೆರೆ ಹಾವಳಿ ಇದ್ದಂಥ ಸ್ಥಳಗಳಿಗೆ ಮತ್ತು ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿ ಯೋಗಕ್ಷೇಮ ಮತ್ತು ನೆರೆ ಹಾವಳಿಯನ್ನು ವೀಕ್ಷಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು, ಪುರಸಭೆ ಸದಸ್ಯರು, ಮುಖಂಡರು, ಸಂಕೇಶ್ವರ ನಾಗರಿಕರು, ಮಹಿಳೆಯರು, ಕಂದಾಯ ಇಲಾಖೆಯ ಪದಾಧಿಕಾರಿಗಳು, ಆರೋಗ್ಯ ಇಲಾಖೆಯ ಪದಾಧಿಕಾರಿಗಳು ಮತ್ತು ಸಿಬ್ಬಂದಿಯವರು, ಪುರಸಭೆಯ ಪದಾಧಿಕಾರಿಗಳು ಮತ್ತು ಸಿಬ್ಬಂದಿಯವರು, ಪೊಲೀಸ್ ಇಲಾಖೆಯವರು ಹಾಗೂ ಮತ್ತಿತರರು ಮತ್ತು ಅಭಿಮಾನಿಗಳು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
Sankeshwar ಪಟ್ಟಣದಲ್ಲಿ ನಾವು ಎಲ್ಲಿ ಪ್ರವಾಹ ಬಂದಿದೆ ಅಲ್ಲಿ ವೀಕ್ಷಣೆ ಮಾಡ್ಲಿಕ್ಕೆ ಇವತ್ತು ಬಂದಿದ್ದೀವಿ ನಾವು. ಆ ಸಾಕಷ್ಟು ಸಮಸ್ಯೆಗಳಿವೆ, ಅದನ್ನ ನಾವು ಬೇಗನೆ ಸ್ಪಂದಿಸ್ತೀವಿ ಅಂತ ನಾನು ಈಗಾಗಲೇ ಎಲ್ಲ ಅಧಿಕಾರಿಗಳಿಗೆ ಜೊತೆಗೆ ಹೇಳಿದ್ದೀನಿ. ಮತ್ತೆ ಎಲ್ಲ ಈ ಕ್ಷೇತ್ರದ ಜನರಿಗೆ ಕೂಡ ಯಾವುದೂ ಭಯ ಪಡುವಂತ ಇಲ್ಲ ಅಂತ ನಾನು ಹೇಳಿಕ್ಕೆ ಬಯಸ್ತೇನೆ. ಆದಷ್ಟು ಬೇಗ ಆ, ನಾವು ಶ್ರೀಧರ್ ಮೇಡಮ್ ಆಯ್ತು, ಎಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ ಎಲ್ಲ ಕಾಳಜಿ ಕೇಂದ್ರಗಳಲ್ಲಿ. ಸೊ ಎಲ್ಲ ಭೇಟಿಯಾಗಿ ನೋಡ್ತಾ ಬಂದಿದೀವಿ ನಾವು. ಸೊ ಇನ್ನೂ ಏನಾದ್ರೆ ಕೆಲಸಗಳಾಗ್ಬೇಕು, ಪೆಂಡಿಂಗ್ ಇವೆ, ಅವನ್ನೆಲ್ಲ ನಾವು ಮೀಟಿಂಗ್ ತಗೊಂಡು ಎಲ್ಲ ಪರಿಹಾರ ಕೊಡುವಂತ ಕೆಲಸ ಮಾಡ್ತೀವಿ.
ಯಾವೆಲ್ಲ ಸ್ಥಳಕ್ಕೆ ಭೇಟಿ ಮಾಡಿದ್ರಿ ಮೇಡಮ್?
ಈಗ ಸದ್ಯಕ್ಕೆ ಅಲ್ಲಿ ಉರ್ದು ಸ್ಕೂಲಲ್ಲಿ ಜನರು ಕೂಡ ನೆಲೆಸಿದ್ದಾರೆ ಆ, ಗಂಜಿ ಕೇಂದ್ರದಲ್ಲಿ. ಅದನ್ನ ವೀಕ್ಷಣೆ ಮಾಡಿ ಅವ್ರಿಗೆಲ್ಲ ಕೇಳಿದ್ವಿ, ಎಲ್ಲ ವ್ಯವಸ್ಥೆಯನ್ನ ಸರಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಆ, ಅವ್ರಿಗೆ ರಿಹ್ಯಾಬಿಲಿಟೇಷನ್ಸ್ ಹೊಸ ಮನೆಗಳು ಬೇಕಂತ ಮನವಿ ಮಾಡಿದ್ದಾರೆ ನಮ್ಮ ಮುಂದೆ. ಸೊ ಅದನ್ನ ಮೀಟಿಂಗ್ ತಗೊಂಡು ನಾವು ಅದನ್ನ ಬೇಗನೆ ಮಾಡ್ತೀವಿ ಅಂತ ಹೇಳಿಕ್ಕೆ ಬಯಸ್ತೀನಿ.
ಮಾಡ್ಬೇಕ್ರಿ, ಬಟ್ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅದು ಇಲ್ಲಿಗಲ್ ಆಗುತ್ತೆ. ನಾವು ಸಿಲ್ಟ್ ಅನ್ನ ಕ್ಲೀನ್ ಮಾಡಿದ್ರೆ ಅದು ಮುಟ್ಟ ಕೋಡ್ ಆಫ್ ಕಂಡಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದನ್ನ ಬೇರೆ ಏನಾದ್ರು ಅಲ್ಟರ್ನೇಟಿವ್ ಇದ್ರೆ ನಾವು ಖಂಡಿತವಾಗಿ ಅದನ್ನ ಮಾಡ್ತೀವಿ ಅಂತ.
ನಾವು ನದಿ ಒಳಗಿಂದ ಉಸುಕ ತೆಗಿತೇವ ಅಂದ್ರ ಅದು ಆಗ್ತದೆ ಮೇಡಮ್.
ಮಾಡ್ತೀವಿ ಬೇಕಂತ ದಟ್ ಅದನ್ನ ನಾವು ಖಂಡಿತವಾಗಿ ಮಾಡ್ತೀವಿ. ಅವ್ರಿಗೆ ರೋಡ್ ಕನೆಕ್ಟಿವಿಟಿ ಬೇಕಂತೆ, ಸೊ ಅದನ್ನು ಕೂಡ ತಂದೆಯವ್ರ ಜೊತೆ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಸಹಾಯವಾದಷ್ಟು ನಾವು ಮಾಡ್ತೀವಿ.
ರೋಡ್ ಕನೆಕ್ಟಿವಿಟಿ ಆದ್ರೆ ಭೀ ಮೇಡಮ್, ಈಗ ಮಳೆಗಾಲ ಯಾಕಂದ್ರೆ ರೀ ಮೊನ್ನೆ ಲಿಂಗಾಯತ ಸಮಾಜದ ಒಂದು ದಹನ ಮಾಡಿದ್ದಾರೆ ರೀ, ಅದು ದಫನ್ ಮಾಡೋದು ಐತಿ.
ಅವಾಗ ನಾವು ಕೆಲಸ ಏನೇ ಕೆಲಸ ರೋಡ್ ಆಗ್ಲಿ ಯಾವುದೇ ಆಗ್ಲಿ ನಾವು ಖಂಡಿತವಾಗಿ ಮಾಡ್ತೀವಿ.
जो पानी आता है, अब मालूम है हमें, आ, मालूम है कि हमारा घर वहीं पर है, नदी है, समीप है, लेकिन हमारे जो पूर्वज है वहाँ हमारे घर है, इसीलिए हम वो छोड़ नहीं सकते, ऐसी प्रॉब्लम, क्योंकि हमारा मन वहाँ पर जुड़ गया है। और क्या हो रहा है कि एटी थ्री में जब आ, पूर आया था, पानी आया था, तो वहाँ उस गवर्नमेंट ने मदद की थी। दो हज़ार उन्नीस में और दो हज़ार इक्कीस में जो भी पूर आया उनमें भी बहुत लोगों को मदद मिल गई है, लेकिन कई ऐसे लोग हैं कि उनको अभी भी मदद नहीं मिल रही है, तो वो कहाँ जाए, ये समस्या है। और नदी जो है वो समीप है, इसीलिए हमें भी मालूम है कि पानी बढ़ जाएगा तो आएगा ही, लेकिन क्या प्रॉब्लम हो रही है कि उसमें जो गाल है यानी रेती है, मट, वो निकलना चाहिए, क्योंकि नदी का जो पात्र है वो डीप में जाना चाहिए। क्या होता है, थोड़ा बहुत बारिश आती है तो पानी सब जगह फैल जाता है, ऐसा नहीं होना चाहिए। इसीलिए आप ही वो सब कुछ कर सकती है, वो तो हम ही निकाल नहीं सकते, क्योंकि वो आपके ही हाथ में है गवर्नमेंट के, क्या करना चाहिए और नहीं। कि अभी तीन ही बार क्योंकि सब मिलता है, यहाँ आते हैं और कल हमने कहा कि ये हमारा एक मायका है।
ರೋಡಿಗೆ ಯಾವುದೂ ಪ್ರಾಬ್ಲಮ್ ಇಲ್ಲ. ಹಾ, ಯಾಕಂದ್ರ ನಮ್ಮ ಮದ್ದೋಣ ಅದಾರ, ಮದ್ದೋಣ फक्त व्हायला काय वर्षाला वर्षाला ह्याच्या अगोदर पण पूर येत होता, येत होता असं नाही आहे. फक्त काय झालंय, नदीतला गाळ जो पडलाय, गाळ साचल्यामुळे पाणी जास्त यायला लागलंय. हा, तरी ह्या वर्षी देवदयेने पाणी कमी आलेलं आहे आणि कुठल्याही अडचणी काय बाबा आहेत अशातला काय भाग नाही, थोड्या आहेत त्या अडचणी.
ನಮಸ್ಕಾರ.
ಕೇಸಿ ಪೂರಾ ನೀರೊಳಗಲ್ಲಿ ನಾಲಾದಾಗ ನಾವು ನಾಲಾದಾಗ ಅದಾರ.
ಸ್ವಲ್ಪ ಸ್ವಲ್ಪ ಮೊಬೈಲ್ ಹಿಂದೆ, ಸ್ವಲ್ಪ ಹಿಂದೆ ತೋರಿ ಮೊಬೈಲ್.
ಅದ ಬಂದ್ ಬಂದ್ ಅಲ್ಲೇ ಬಂದ್ ಇಲ್ಲೇ ಈಗ ಗಂಜಿ.